ಪ್ರತಿಯೊಂದು ಹೆಣ್ಣಿಗೂ ಒಂದು ಆಸೆ ಇರುತ್ತೆ, ನನ್ನ ಮನೆ ಚೆನ್ನಾಗಿರಬೇಕು, ಸಕಲ ಸಮೃದ್ಧಿಯಾಗಿರಬೇಕು, ಯಾವುದೇ ಥರ ಹಣಕಾಸು ಪ್ರಾಬ್ಲಮ್ ಮನೆಗೆ ಬರಬಾರ್ದು, ಗಂಡ ಮಕ್ಕಳು ಮನೆ ಸಂಸಾರ ಎಲ್ಲ ಚೆನ್ನಾಗಿರಬೇಕು ಅಂತ ಪ್ರತಿಯೊಂದು ಹೆಣ್ಣಿಗೂ ಒಂದು ಕನಸಿರುತ್ತೆ, ಹಾಗೆ ಆಸೆನೂ ಇರುತ್ತೆ. ಅದೆಲ್ಲ ನಮಗೆ ಸಿಗಬೇಕು ಅಂದರೆ ನಮಗೆ ದೇವರ ಆಶೀರ್ವಾದನೂ ಇರಬೇಕಾಗತ್ತೆ. ಈ ಆಷಾಢ ಮಾಸದಲ್ಲಿ ಯಾವುದೇ ಥರ ಒಳ್ಳೆ ಕಾರ್ಯಗಳು, ಶುಭ ಕಾರ್ಯಗಳು ಇರೋದಿಲ್ಲ, ಆದರೆ ದೇವರ ಆರಾಧನೆಗೆ ಮಾತ್ರ ಒಳ್ಳೆ ಟೈಮ್ ಆಗಿರುತ್ತೆ. ಈ ಉಪ್ಪಿನ ದೀಪದ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ಗೊತ್ತಿರೋ ಥರ ಕೊಡ್ತಾ ಇದ್ದೀನಿ. ದೀಪ ಎಲ್ಲ ರೆಡಿ ಮಾಡ್ಕೊಳ್ಳೋ ಜಾಗ ಏನಿರುತ್ತೆ ಅದನ್ನು ಸ್ವಲ್ಪ ಗಂಗಾಜಲ ಹಾಕೊಂಡು ನೀವು ಒರೆಸ್ಕೋಬೇಕಾಗತ್ತೆ. ಗಂಗಾಜಲ ಇಲ್ಲ ಅಂದರೆ ಗೋಮೂತ್ರನಾದರೂ ಹಾಕೊಂಡು ನೀಟಾಗಿ ಒರೆಸ್ಕೋಬೇಕು. ನಾನು ಇದಕ್ಕೆ ಒಂದು ಮಣ್ಣಿನ ಪ್ಲೇಟು ಹಾಗೆ 2 ದೀಪಗಳನ್ನ ತಗೊಂಡಿದ್ದೀನಿ. ನಾನು ಆಲ್ರೆಡಿ ಒಂದು ವಾರ ಹಚ್ಚಿರೋ ಕಾರಣ ಸ್ವಲ್ಪ ಅದು ಹಚ್ಚಿರೋ ಅರಿಶಿನ ಕುಂಕುಮ ಎಲ್ಲ ಹಾಗೆ ಇದೆ. ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಯಾವಾಗ ಹಚ್ಬೇಕು ಈ ದೀಪನ? ನಾವು ಬೆಳಗ್ಗೆ 3 ಗಂಟೆಯಿಂದ 5 ಗಂಟೆ ಒಳಗಡೆ ಹಚ್ಚಬೇಕಾಗತ್ತೆ. ನಾನು ಇದಕ್ಕೆ ಗೋಮಯ ತಗೊಂಡಿದ್ದೀನಿ. ಗೋಮಯ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಸಗಣಿ. ಸಗಣಿ ತಗೊಂಡು ಏನು ಮಾಡ್ತಾಯಿದ್ದೀನಿ ನೋಡಿ, ಈ ಪ್ಲೇಟ್ ಏನಿದೆ ಈ ಪ್ಲೇಟ್ಗೆ ನಾವು ಗೋಮಯನ ನೀಟಾಗಿ ಹಚ್ಕೋಬೇಕಾಗತ್ತೆ. ನೀವು ಇಲ್ಲ ನಾನು ಅರ್ಶಿಣನೇ ಹಚ್ತೀನಿ ಅಂದರೆ ನಮ್ಗೆ ಸಗಣಿ ಸಿಗ್ತಾ ಇಲ್ಲ ಅಂದರೆ ಅಟ್ಲೀಸ್ಟ್ ಸ್ವಲ್ಪ ಅದನ್ನು ವಾಶ್ ಮಾಡಬೇಕಾದ್ರೆ ಗಂಗಾಜಲ ಇಲ್ಲ ಅಂದರೆ ಗಂಜಲ ಹಾಕೊಂಡು ನೀಟಾಗಿ ಫಸ್ಟು ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಆಮೇಲೆ ನೀವು ನೆಕ್ಸ್ಟ್ ಪ್ರೋಗ್ರಾಮ್ ಮಾಡಬೇಕಾಗತ್ತೆ. ಏಕೆಂದರೆ ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋ ಈ ವಸ್ತುಗಳು. ನನಗೆ ಫಸ್ಟ್ ಆ ಪ್ಲೇಟ್ಗೆ ನೀಟಾಗಿ ಸಗಣಿ ಎಲ್ಲ ಹಚ್ಕೊತಾ ಇದ್ದೀನಿ. ಆಮೇಲೆ ಅರಿಶಿನ ಹಾಗೆ ಸ್ವಲ್ಪ ಹಸಿ ಹಾಲನ್ನ ಹಾಕ್ಕೋಬೇಕು. ಯಾವುದೇ ಥರ ನಾವು ಕಾಯಿಸಿರೋ ಹಾಲನ್ನ ಹಾಕ್ಬಾರ್ದು ಅಥವಾ ಯೂಸ್ ಮಾಡಿರೋ ಹಾಲನ್ನ ನಾವು ಬಳಸಬಾರ್ದು. ಕಾಯಿಸೋದಕ್ಕಿಂತ ಮುಂಚೆನೇ ಸ್ವಲ್ಪ ಮಡಿಯಿಂದ ಎತ್ತಿ ಇಟ್ಕೊಂಡು ಹಸಿ ಹಾಲನ್ನ ಸ್ವಲ್ಪ ಅರಿಶಿಣಕ್ಕೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀರಲ್ಲಿ ಯಾವುದೇ ಥರ ಇದನ್ನು ಕಲಿಸ್ಕೊಬಾರ್ದು, ನಾವು ಹಸಿ ಹಾಲಲ್ಲೇ ಕಲಿಸ್ಕೊಬೇಕಾಗತ್ತೆ ಇದನ್ನು. ನಾವು ಲಕ್ಷ್ಮಿಗೆ ಆಡಂಬರವಾಗಿ ಮಾಡೋದು ಇಷ್ಟ ಇಲ್ಲ ಅಂದ್ರೂ ಶ್ರದ್ಧೆಯಿಂದ ಹಾಗೆ ತುಂಬ ಮಡಿಯಿಂದ ಮಾಡಬೇಕಾಗತ್ತೆ. ಅವಾಗ ಮಾಡಿದ್ರೆ ಮಾತ್ರ ನಾವು ಅಂದ್ಕೊಂಡಿರೋದಾಗತ್ತೆ. ಈಗ ಸಗಣಿ ಎಲ್ಲ ಹಚ್ಚಿ 2 ನಿಮಿಷ ಆದಮೇಲೆ ಸ್ವಲ್ಪ ಅದು ಡ್ರೈ ಆಗಿರತ್ತೆ. ಈಗ ಅದಕ್ಕೆ ಅರಿಶಿನ ಮೆತ್ತಬೇಕಾಗತ್ತೆ, ಅರಿಶಿನ ಹಚ್ಚಬೇಕು ಅದಕ್ಕೆ. ಸಗಣಿ ಇಲ್ಲ ಅನ್ನೋರು ಏನು ಮಾಡಬೇಕು ಅಂದರೆ ಸ್ವಲ್ಪ ಇದಕ್ಕೆ ಚಂದನ ಅಥವಾ ಗಂಧನ ಕೂಡ ಮಿಕ್ಸ್ ಮಾಡ್ಕೋಬೋದು. ಸಗಣಿ ಹಚ್ಚೋದ್ರಿಂದ ಮಾತ್ರ ಬೇಗ ನಮಗೆ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸಗಣಿ ಸಿಕ್ಕಿಲ್ಲ ಅಂದರೆ ನೀವು ಚಂದನ ಇಲ್ಲ ಗಂಧನ ಕೂಡ ಮಿಕ್ಸ್ ಮಾಡ್ಕೊಬೋದು. ಇದನ್ನು ಅರಿಶಿನ ಎಲ್ಲ ಹಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ನಾವು ಕೆಳಗಡೆ ಇಡಬಾರ್ದು, ಒಂದು ಪ್ಲೇಟಿನ ಮೇಲೆ ಇಡಬೇಕಾಗತ್ತೆ. ಹಾಗೆ ಏನು 2 ದೀಪ ಇರುತ್ತೆ, ಆ 2 ದೀಪ ಅದಕ್ಕೂ ಹಚ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಾವು ಒಂಟಿ ದೀಪ ಹಚ್ಚಬಾರ್ದು. ಸೊ ಅದಕ್ಕೆ ನಾವು 2 ದೀಪನ ಹಚ್ಚಬೇಕಾಗತ್ತೆ. ಅದಕ್ಕೂ ಕೂಡ ಅರಿಶಿನ ನೀಟಾಗಿ ನಾವು ಹಚ್ಕೋಬೇಕು. ಈಗ ಹಚ್ಕೊಂಡು ನೀಟಾಗಿ ರೆಡಿಯಾಗಿದೆ. ಈಗ ಅಕ್ಷತೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ಈಗ ಅದೇ ಹೊಸ ಪ್ಯಾಕೆಟ್ ಅರಿಶಿನ ಏನಿರುತ್ತೆ ಅದನ್ನು ಸ್ವಲ್ಪ ಅಕ್ಕಿ ಹಾಕೊಳ್ಳಿ. ಅಕ್ಕಿ ಹಾಕ್ಕೊಂಡು ಶುದ್ಧ ತುಪ್ಪ ಅದರೊಳಗಡೆ ಹಾಕ್ಕೋಬೇಕಾಗತ್ತೆ. ಯಾವುದೇ ಥರ ನಾವು ಯೂಸ್ ಮಾಡೋ ಇರೋ ತುಪ್ಪ ಯೂಸ್ ಮಾಡಬಾರ್ದು. ಆಲ್ರೆಡಿ ದೇವರಿಗೆ ಅಂತ ನಾವು ಎತ್ತಿಟ್ಟಿರೋ ತುಪ್ಪದಲ್ಲಿ ಮಾಡಬೇಕು. ತುಪ್ಪನೇ ಹಾಕೋಬೇಕು ಈ ಅಕ್ಷತೆ ಮಾಡಬೇಕೇ ಹೊರತು ನಾವು ಯಾವುದೇ ಥರ ನೀರು ಯೂಸ್ ಮಾಡಬಾರ್ದು. ಕೆಲವರು ಹಾಲು ಕೂಡ ಹಾಕ್ಕೊತಾರೆ, ಹಾಲು ಹಾಕೊಳ್ಳಿ, ಬಟ್ ತುಂಬ ಚೆನ್ನಾಗಿ ಶ್ರೇಷ್ಠವಾಗಿರಬೇಕು ಅಂದರೆ ಇದಕ್ಕೆ ತುಪ್ಪ ಮಾತ್ರ ಹಾಕೋಬೇಕು. ಈಗ ರೆಡಿಯಾಗಿದೆ. ಈಗ 9 ಸಲ ನಾವು ಅರಿಶಿನ ಕುಂಕುಮ ಇಡಬೇಕಾಗತ್ತೆ. ಈ ಬೆರಳಲ್ಲಿ ಮಾತ್ರ ಇಡಬೇಕು ನಾವು. ನೋಡಿ, ಈ ಬೆರಳಲ್ಲಿ ಇಡಬೇಕು ನಾವು. ಮಣ್ಣಿನ ತಟ್ಟೆ ಏನಿದೆ ಅದಕ್ಕೆ ನಾವು 9 ಸಲ ಇಡಬೇಕು. ಮಣ್ಣಿನ ಅಣತೆ ಏನಿದೆ ಅದಕ್ಕೆ ನಾವು 5 ಸಲ ಇಡಬೇಕಾಗತ್ತೆ. ನಾವು ಬೆಳಗ್ಗೆ 3 ಗಂಟೆಯಿಂದ 5 ಗಂಟೆ ಒಳಗಡೆ ಹಚ್ಚಬೇಕಾಗತ್ತೆ. ಇಲ್ಲ ನಮಗೆ ಬೆಳಗ್ಗೆ ಹಚ್ಚೋಕ್ಕಾಗ್ತಿಲ್ಲ ಅನ್ನೋರು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಹಚ್ಕೊಬೋದು. ನಾವು ಬೆಳಗ್ಗೆ ಏನು ಮಾಡ್ತೀವಿ ಅದು ತುಂಬ ಶ್ರೇಷ್ಠವಾಗಿರುತ್ತೆ. ಅಮೃತಗಳಿಗೆ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಕರೀತಾರೆ ಅದನ್ನು. ಸಾಯಂಕಾಲ ನೀವು ಹಚ್ಬೇಕು ಅಂದರೆ 5:30ರಿಂದ 6:30 ಒಳಗಡೆನೇ ಹಚ್ಚಬೇಕಾಗತ್ತೆ. ಇದನ್ನು ಕಂಟಿನ್ಯೂಸ್ ಆಗಿ ನಾವು 3 ವಾರ ಹಚ್ಚಲೇಬೇಕು. ಇಲ್ಲ ನಮಗೆ ತುಂಬ ಚೆನ್ನಾಗಾಗ್ತಿದೆ ನಮಗೆ ಅಂತಂದರೆ ಅಟ್ಲೀಸ್ಟ್ ನಾವು ಒಂದು 5 ವಾರ ಇಲ್ಲ ಒಂದು 9 ವಾರನಾದರೂ ಹಚ್ಬೋದು. 9 ವಾರ ಆಷಾಢದಲ್ಲಿ ಬರಲ್ಲ ಅನ್ನೋರು ಶ್ರಾವಣವರೆಗೂ ಕಂಟಿನ್ಯೂಷನ್ ಆಗಿ ಮಾಡ್ಕೋಬೋದು. ನಾನು ಇವಾಗ ಇದಕ್ಕೆ ಬೆಳ್ಳಿ ತಟ್ಟೆ ಇಡ್ತಾ ಇದ್ದೀನಿ. ಬೆಳ್ಳಿ ತಟ್ಟೆನೇ ಇಡಬೇಕು ಅಂತ ಏನಿಲ್ಲ, ನೀವು ಯಾವುದೇ ಥರ ಇಡ್ಬೋದು. ಅದಕ್ಕೆ ಒಂದು ವಿಳೆದೆಲೆ ತಗೊಳ್ಳೋಣ. ವಿಳೆದೆಲೆಗೆ ಸ್ವಲ್ಪ ಸಗಣಿ ಹಾಕಬೇಕು. ಅದು ಲಕ್ಷ್ಮೀ ಪ್ರತೀಕವಾಗಿರುತ್ತೆ. ಸಗಣಿ ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಅದರೊಳಗಡೆ ಇಡಬೇಕಾಗತ್ತೆ. ಹಾಗೆ ಈ ವಿಳೆದೆಲೆ ಮುಂದೆ ಹಾಗೆ ಹಿಂದೆ ಕಿತ್ತಾಕಬೇಕು. ಯಾಕೆ ಅಂದರೆ ಅದರಲ್ಲಿ ದರಿದ್ರ ಲಕ್ಷ್ಮಿ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಯಾವುದೇ ಥರ ಪೂಜೆಗೆ ಅದು ಇಡಬೇಕಾದ್ರೆ ಸ್ವಲ್ಪ ತೊಟ್ಟು ಹಾಗೆ ಮುಂದೆಗಡೆ ಭಾಗನ ಕಿತ್ತಿ ಇಡಬೇಕು. ಈಗ ಅದೇ ಬೆರಳಲ್ಲಿ ಅರಿಶಿನ ಕುಂಕುಮನ ಇಡಬೇಕಾಗತ್ತೆ. ಅರಿಶಿನ ಕುಂಕುಮ ಇಡಬೇಕಾದ್ರೆ ನೀವು ಲಕ್ಷ್ಮಿನ ಪ್ರಾರ್ಥನೆ ಮಾಡ್ಕೊಂಡು ಇಡಬೇಕಾಗತ್ತೆ. ನೀವು ಬೆಳ್ಳಿ ತಟ್ಟೆ ಇಲ್ಲ ಅಂತ ಅಂದರೆ ನೀವು ನಾರ್ಮಲಾಗಿ ಬೇರೆ ಕಂಚಿನ ತಟ್ಟೆನೋ ಅಥವಾ ತಾಮ್ರ ತಟ್ಟೆನ ಇಟ್ಕೊಬೋದಾಗತ್ತೆ. ಈಗ ಅದ್ರ ಮೇಲ್ಗಡೆ ಪ್ಲೇಟ್ನ ಇಡ್ತಾ ಇದ್ದೀನಿ ನಾನು. ಆಲ್ರೆಡಿ ಹೋದ ವಾರ ನಾನು ಹಚ್ಚಿರೋ ಕಾರಣ ಪ್ಯಾಕೆಟ್ ಓಪನ್ ಆಗಿದೆ. ಆದರೆ ನಾವು ಈ ಉಪ್ಪನ್ನ ಯಾವುದೇ ಕಾರಣಕ್ಕೂ ನಾವು ಅಡುಗೆಗೆ ಬಳಸಬಾರ್ದು. ನಾವು ಸಪ್ರೇಟಾಗಿ ಇದಕ್ಕೆ ಮಾತ್ರ, ಉಪ್ಪಿನ ದೀಪಕ್ಕೆ ಮಾತ್ರ ಯೂಸ್ ಮಾಡಬೇಕು. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ನೀವು ಪಾಕೆಟಿಂದ ಉಪ್ಪನ್ನ ಸುರಿಬಾರ್ದು. ಕೈಯಲ್ಲಿ ಅಂಗೈಯಲ್ಲಿ ಇಟ್ಕೊಂಡು ನಮ್ಮ ಇಷ್ಟಗಳನ್ನ ಹೇಳಿಕೊಂಡು ಅದರೊಳಗಡೆ ಹಾಕಬೇಕಾಗತ್ತೆ. ಬರೀ ಈ ದೀಪ ಹಚ್ಚೋದ್ರಿಂದ ಬರೀ ದುಡ್ಡು ಕಾಸು ಅಲ್ಲ, ಮನಸ್ಸಿಗೆ ಒಳ್ಳೆ ನೆಮ್ಮದಿ ಇರುತ್ತೆ. ಈಗ ನೆಕ್ಸ್ಟು ಈಗ ನಾವು ಹಾಕಬೇಕಾದ್ರೆ ಲಾಸ್ಟ್ ನಮ್ಮ ಕೋರಿಕೆ ಏನಿರುತ್ತೆ, ನಮ್ಗೆ ಏನಾಗಬೇಕು ಕೆಲಸ, ಆವಾಗ ಆ ಥರ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಲಾಸ್ಟ್ನೇ ಉಪ್ಪು ಇಡೀ ಇಲ್ಲಿ ಹಾಕಬೇಕಾಗತ್ತೆ. ಅದಕ್ಕೆ ಅರಿಶಿನ ಕುಂಕುಮ ಹಾಗೆ ಅಕ್ಷತೆ ಇಟ್ಟು ಪೂಜೆ ಮಾಡಬೇಕು. ಫಸ್ಟು ನೆನೆಸ್ಕೊಂಡು ಅದನ್ನು ಅಕ್ಷತೆ ಎಲ್ಲ ಹಾಕಬೇಕಾಗತ್ತೆ. ಈಗ ಒಂದು ದೀಪನ ಇಡಬೇಕು. ಸೊ 2 ದೀಪ, ಒಂಟಿ ದೀಪ ಹಚ್ಚಬಾರ್ದು ಅಂತ ನಾವು 2 ದೀಪನ ಹಚ್ಚಬೇಕಾಗತ್ತೆ. ಈ ದೀಪಗೆ ನಾವು ಖಾಲಿ ದೀಪ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಇದಕ್ಕೆ ಸ್ವಲ್ಪ ಅಕ್ಷತೆ ಮತ್ತು ಸ್ವಲ್ಪ ಗರಿಕೆ ಇಡಬೇಕಾಗತ್ತೆ. ಗರಿಕೆ ಇಲ್ಲ ಅಂತ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಬೋದು. ಅಕ್ಷತೆ ಹಾಕ್ಕೊಂಡು ದೀಪ ಹಚ್ಚಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬರೀ ಖಾಲಿ ದೀಪನ ಹಚ್ಚಲೇಬಾರ್ದು ನೀವು. ಈ ಗರಿಕೆ ಮೇಲೆ ನಾವು ದೀಪನ ಆರಾಧನೆ ಮಾಡಬೇಕಾಗತ್ತೆ. ಈಗ ದೀಪ ಇಡಿ. ದೀಪನ ಇಟ್ಟಾದಮೇಲೆ ಯಾವುದೇ ಕಾರಣಕ್ಕೂ ನೀವು ಫಸ್ಟ್ ಅದನ್ನು ಬತ್ತಿನ ಒಳಗಡೆ ಹಾಕಬಾರ್ದು. ಬತ್ತಿ ವಿಷಯಕ್ಕೆ ಬಂದರೆ ನಾವು ಒಂಟಿ ದೀಪನ ಹಚ್ಚಬಾರ್ದು ಅಂತ ಹೇಗೆ ಹೇಳ್ತಾರೋ ಅದೇ ಥರ ಒಂಟಿ ಬತ್ತಿನ ನಾವು ಹಾಕಬಾರ್ದು. 2 ಬತ್ತಿನ ಈ ಥರ ಸೇರಿಸಿ ಫಸ್ಟು ತುಪ್ಪ ಹಾಕಿ ಅನಂತರ ನಾವು ಬತ್ತಿ ಹಾಕಬೇಕಾಗತ್ತೆ. ಇದನ್ನು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ. ಇದಾದ ನಂತರನೇ ನಾವು ಬತ್ತಿ ಅದರೊಳಗಡೆ ಸೇರಿಸ್ಬೇಕಾಗತ್ತೆ. ಈ ದೀಪ ಹಚ್ಚೋದ್ರಿಂದ ಬರೀ ದುಡ್ಡು ಕಾಸು ಅಷ್ಟೇ ಅಲ್ಲ, ನಮಗೇನು ಕಷ್ಟಗಳಿರುತ್ತೋ ಅದೆಲ್ಲ ನಿವಾರಣೆ ಆಗುತ್ತೆ. ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಮನೇಲಿ ಸಮೃದ್ಧವಾಗಿ ಸುಖ ಶಾಂತಿ ಎಲ್ಲನೂ ಇರುತ್ತೆ. ಲಕ್ಷ್ಮಿಗೆ ಪ್ರಿಯವಾಗಿದ್ದು ಮಲ್ಲಿಗೆ ಹೂವು. ಈ ಮಲ್ಲಿಗೆ ಹೂವಿಂದಾನೇ ನಾವು ಆರಾಧನೆ ಮಾಡಬೇಕಾಗತ್ತೆ. ಹಾಗೆಯೇ ಕೆಂಪು ಪುಷ್ಪ, ಯಾವುದೇ ಥರ ನಾವು ಕೆಂಪು ಹೂವು ಹಾಕಿ ನಾವು ಇದು ಮಾಡಬೇಕು. ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ಈ ಪೂಜೆ ಮಾಡಬೇಕಾದ್ರೆ ಕೈ ತುಂಬ ಬಳೆ ಹಾಕ್ಕೊಂಡು ನೀಟಾಗಿ ಸೀರೆ ಉಟ್ಕೊಂಡು ಮಾಡಬೇಕಾಗತ್ತೆ. ನಾವು ಲಕ್ಷ್ಮಿಗೆ ಹೇಗೆ ಅಲಂಕಾರ ಮಾಡ್ತೀವೋ ಅದೇ ಥರನೇ ನಾವು ಅಲಂಕಾರ ಮಾಡ್ಕೊಂಡು ಮಾಡಬೇಕು ಅಂತ ದೊಡ್ಡೋರು ಹೇಳ್ತಾರೆ. ಲಕ್ಷ್ಮಿ ಅಲಂಕಾರ ಪ್ರಿಯೆ. ನಾವು ಅದೇ ಥರ ಲಕ್ಷ್ಮಿ ಪ್ರತ್ಯೇಕವಾಗಿರೋದ್ರಿಂದ ಮನೆಗೆ ನಾವು ಸ್ವಲ್ಪ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಈಗ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ಇಟ್ಟು ಆಮೇಲೆ ನಾವು ಪೂಜೆ ಮಾಡೋಣ. ಫಸ್ಟು ನಾವು ದೀಪ ಹಚ್ಚೋದಕ್ಕಿಂತ ಮುಂಚೆ ಮನೆ ದೇವ್ರನ್ನ ಆರಾಧನೆ ಮಾಡಬೇಕಾಗತ್ತೆ. ಮನೆ ದೇವ್ರನ್ನ ಆರಾಧನೆ ಮಾಡಿ ನಂತರ ನಾವು ಉಪ್ಪಿನ ದೀಪ ಹಚ್ಚಬೇಕಾಗತ್ತೆ. ಈ ಉಪ್ಪಿನ ದೀಪನ ನೀವು ಕಂಟಿನ್ಯೂಷನ್ ಆಗಿ 3 ವಾರ ಹಚ್ಚಲೇಬೇಕಾಗತ್ತೆ. ನಮ್ಗೆ ತುಂಬ ಚೆನ್ನಾಗಿ ಆಗಿ ಬರ್ತಿದೆ ಅಂತ ಅಂದರೆ ನೀವು ಪ್ರತಿ ಶುಕ್ರವಾರನೂ ನೀವು ಹಚ್ಬಹುದು, ಇಲ್ಲ ಶ್ರಾವಣ ಶುಕ್ರವಾರನೂ ಕೂಡ ಹಚ್ಬೋದಾಗತ್ತೆ. ನಾವು ದೀಪ ಬೆಳಗಬೇಕಾದ್ರೆ ದೇವರು ಲಕ್ಷ್ಮಿ ಯಾವ ಕಡೆ ಇರುತ್ತೋ ಆ ಕಡೆ ನಾವು ಮುಖ ಮಾಡಿ ದೀಪ ಹಚ್ಬೇಕಾಗತ್ತೆ. ಕೆಲವ್ರು ಕೇಳ್ಬೋದು, ಇವತ್ತು ದೀಪ ಹಚ್ಚಿದ ದಿನ ನಾವು ನಾನ್ ವೆಜ್ ತಿನ್ನಬಾರ್ದಾ, ತಿನ್ಬೇಕಾ, ಯಾವ ಥರ ಅಂತ. ನಾನು ಇದಕ್ಕೆ ಕ್ಲಾರಿಫೈ ಕೊಡ್ತಾ ಇದ್ದೀನಿ. ಈ ದೀಪ ಹಚ್ಚಿದ ದಿನ ಯಾವುದೇ ಕಾರಣಕ್ಕೂ ನಾವು ನಾನ್ ವೆಜ್ ಮನೇಲೂ ಮಾಡಬಾರ್ದು, ಹಾಗೆ ನಾವು ತಿನ್ನಬಾರ್ದು. ಕೆಲವರು 3 ವಾರ ಏನಿರುತ್ತೆ ಆ 3 ವಾರನೂ ತಿನ್ನಲ್ಲ. ಸೊ ಆ ಥರ ಇದ್ರೂ ಓಕೆ. ಇಲ್ಲ ನಾವು ಶುಕ್ರವಾರ ತಿನ್ನಲ್ಲ ಅಂತ ಹೇಳಿ ನಾವು ಶನಿವಾರ ಉಪ್ಪನ್ನ ಬಿಟ್ಟಾದ್ಮೇಲೆ, ಅಂದರೆ ವಿಸರ್ಜನೆ ಮಾಡಾದ್ಮೇಲೆ ನಾವು ಮಾಂಸಾಹಾರ ಸೇವನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದು ಉಪ್ಪು ಕರಗಿಸದೆ ನಾವು ನಾನ್ ವೆಜ್ ತಿನ್ನಬಾರ್ದು. ಈಗ ಅದಕ್ಕೆ ಪ್ರಸಾದ ಮಾಡ್ಕೋತಾ ಇದ್ದೀನಿ. ಪ್ರಸಾದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಸತ್ಯನಾರಾಯಣ ಪ್ರಸಾದ ಮಾಡ್ತಾಯಿದ್ದೀನಿ. ಲಕ್ಷ್ಮಿಗೆ ತುಂಬ ಶ್ರೇಷ್ಠವಾಗಿ ತುಂಬ ಪ್ರಿಯ ಆದ ಈ ಪ್ರಸಾದ. ಯಾಕೆಂದರೆ ಲಕ್ಷ್ಮಿಗೆ ಇಷ್ಟ ಅಲ್ಲ, ಇದು ವಿಷ್ಣುಗೆ ಇಷ್ಟ, ಈಗ ಸತ್ಯನಾರಾಯಣಂಗೆ ಇಷ್ಟ. ಸೊ ಗಂಡಂಗೆ ಏನು ಇಷ್ಟನೋ ಹೆಂಡತಿಗೆ ಅದೇ ಇಷ್ಟ ಇರುತ್ತಲ್ವ. ಸೊ ಆ ಥರ ನಾವು ಲಕ್ಷ್ಮಿ ಆರಾಧನೆ ಮಾಡಬೇಕಾದ್ರೆ ಫಸ್ಟು ನಾವು ನಾರಾಯಣನ ಆರಾಧನೆ ಮಾಡಬೇಕಾಗತ್ತೆ. ನಾರಾಯಣನ ಆರಾಧನೆ ಮಾಡಬೇಕಾದ್ರೆ ಲಕ್ಷ್ಮಿನ ಆರಾಧನೆ ಮಾಡಬೇಕಾಗತ್ತೆ ಫಸ್ಟು. ಇದಕ್ಕೆ ನಾನು ಪಚ್ಚಬಳ್ಳೆಣ್ಣ ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಬಾಣಲೆಯಲ್ಲಿ ಚೆನ್ನಾಗಿ ರವೆನ ಹುರ್ಕೊಳ್ಳೋಣ. ಎಲ್ಲರಿಗೂ ಗೊತ್ತಿರುತ್ತೆ ಸಜ್ಜಿಗೆ ಮಾಡೋದು, ಅದನ್ನು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂತ ಕರೀತಾರೆ. ಸಜ್ಜಿಗೆ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ನೀವು ನಿಮ್ಮ ರೀತಿಲಿ ನೀವು ಸಜ್ಜಿಗೆನ ಮಾಡ್ಕೋಬೋದು. ಈ ಪೂಜೆಗೆ ನಾವು ಇದೇ ಪ್ರಸಾದ ಇಡಬೇಕು ಅದೇ ಪ್ರಸಾದ ಇಡಬೇಕು ಅನ್ನೋದು ಏನಿಲ್ಲ. ನಾವು ಇದು ತುಂಬ ಶ್ರೇಷ್ಠವಾಗಿರೋದು ಎರಡು, ಏನಂದರೆ ಒಂದು ಸಜ್ಜಿಗೆ, ಒಂದು ಬೆಲ್ಲದನ್ನ. ಈ ಎರಡು ಪ್ರಸಾದ ಇಟ್ಟರೆ ತುಂಬ ಶ್ರೇಷ್ಠವಾಗಿರುತ್ತೆ. ಕೆಲವರು ಚಿತ್ರಾನ್ನ ಮಾಡ್ತಾರೆ, ಕೆಲವರು ಪುಳಿಯೋಗರೆ ಮಾಡ್ತಾರೆ. ನೀವು ಏನಾದರೂ ಮಾಡಿ, ಬಟ್ ಇದಂತೂ ಇಡಲೇಬೇಕಾಗತ್ತೆ. ಬೆಲ್ಲದನ್ನ ಹಾಗೆ ಸಜ್ಜಿಗೆ ಅನ್ನೋದು ಮಾಡಬೇಕಾಗತ್ತೆ. ನಾವು ಹಸಿ ಹಾಲನ್ನ ಹಾಕ್ತಾಯಿದ್ದೀನಿ, ಯಾವುದೇ ಥರ ನಾವು ಯೂಸ್ ಮಾಡಿರೋ ಹಾಲು ಹಾಕಬಾರ್ದು ಅಂತ ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ. ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ. ಹಾಗೆ ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋದು ಕೆಂಪು ಸಕ್ಕರೆ, ಅಂದರೆ ಕೆಂಪು ಕಲ್ ಸಕ್ಕರೆ, ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈಗ ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಲಕ್ಷ್ಮಿಗೆ ಏನು ಇಷ್ಟನೋ ಆ ವಸ್ತುಗಳನ್ನೆಲ್ಲ ಇಟ್ಟಾಗ ಅವಳು ಕೂಡ ಸಮೃದ್ಧಿಯಾಗಿ ನಮಗೆ ಸಕಲ ಅಷ್ಟ ಐಶ್ವರ್ಯ, ಹಾಗೆ ಮನಸ್ಸಿಗೆ ನೆಮ್ಮದಿ, ಒಂದು ಸಂಸಾರಕ್ಕೆ ನೆಮ್ಮದಿನ ಕೊಡ್ತಾಳೆ. ಈಗ ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯೂಶಲಿ ಸಜ್ಜಿಗೆ ಮಾಡೋದು ಎಲ್ರಿಗೂ ಗೊತ್ತಿರುತ್ತೆ. ನೀವು ಮಾಡೋ ರೀತಿಲಿ ಇದನ್ನು ಮಾಡಿ ಪ್ರಸಾದವಾಗಿ ಇಟ್ಕೋಬೋದು. ಯಾವುದೇ ಕಾರಣಕ್ಕೂ ನೀವು ಈ ಪೂಜೆ ಆರಾಧನೆ ಮಾಡಬೇಕಾದ್ರೆ ಪುಳಿಯೋಗರೆ ಮಾತ್ರ ಮಾಡಬಾರ್ದು. ಪುಳಿಯೋಗರೆ ಯಾಕೆ ಮಾಡಬಾರ್ದು ಅಂದರೆ, ಪುಳಿಯೋಗರೆ ಬಂದು ದರಿದ್ರ ಲಕ್ಷ್ಮಿಗೆ ಇಷ್ಟವಾದ ಆಹಾರ ಅಂತ ಹೇಳ್ತಾರೆ. ಅದಕ್ಕೆ ಕೆಲವ್ರು ಏನು ಮಾಡ್ತಾರೆ, ವರಲಕ್ಷ್ಮಿ ಹಬ್ಬದ ದಿನ ಪ್ರಸಾದ ಮಾಡಿ ಹಂಚ್ತಾರೆ. ಏಕೆಂದರೆ ನಮ್ಮಲ್ಲಿರೋ ದರಿದ್ರ ಹೊರಗಡೆ ಹೋಗಲಿ ಅಂತ. ನೀವು ಅಷ್ಟೇ ಆವಾಗ ಕೊಟ್ಟಾಗ ನೀವು ಹೊರಗಡೆನೇ ತಿಂದು ಅದನ್ನು ಬಿಸಾಕಿ ನಿಮ್ಮ ಮನೆ ಒಳಗಡೆ ಹೋಗಬೇಕಾಗತ್ತೆ. ಯಾವುದೇ ಥರ ಆ ಪ್ರಸಾದ ತಗೊಂಡು ನೀವು ಮನೆ ಒಳಗಡೆ ಹೋಗಬಾರ್ದು. ಅವ್ರ ದರಿದ್ರ ಎಲ್ಲ ನಿಮಗೆ ದರಿದ್ರವಾಗಿ ಬರುತ್ತೆ. ಈಗ ತುಪ್ಪ ಹಾಕೊಳ್ಳಿ ಚೆನ್ನಾಗಿ. ತುಪ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಲಿಡ್ನ ಒಂದು 5 ನಿಮಿಷ ಕ್ಲೋಸ್ ಮಾಡಿ ಚೆನ್ನಾಗಿ ಅರಳಿ ಅಂತ ಬಿಡ್ತಾ ಇದ್ದೀನಿ. ಈಗ ತಾಂಬೂಲನ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಲೇಟಲ್ಲಿ 2 ವೀಳ್ಯದೆಲೆ, ಹಾಗೆ 5 ಬಟ್ಲ ಅಡಿಕೆ, ಲಕ್ಷ್ಮಿಗೆ ಪ್ರಿಯವಾಗಿರೋದು ಬಟ್ಲ ಅಡಿಕೆ. ಸೊ 5 ಬಟ್ಲ ಅಡಿಕೆ ಇಟ್ಕೊಂಡು ಇವಾಗ ಹಿಂದೆ ಮುಂದೆ ಏನು ಇರುತ್ತೆ ಅದನ್ನು ಎಲೆಯಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ನಿಮ್ಗಾಗಲೇ ಹೇಳಿದೆ ದರಿದ್ರ ಲಕ್ಷ್ಮಿ ಅದರೊಳಗಡೆ ಇರ್ತಾಳೆ ಅಂತ. ಈಗ ಅದಕ್ಕೆ ಹಣ್ಣುಗಳನ್ನ ಅರೇಂಜ್ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ಒಂದು 9 ಪಚ್ಚಬಾಳೆಹಣ್ಣು ಹಾಗೆ ಆಪಲ್ ಇಡ್ತಾ ಇದ್ದೀನಿ. ನೀವು ಯಾವುದೇ ಥರ ಫಲಗಳನ್ನ ಇಟ್ಕೋಬೋದು. ಇದಕ್ಕೆ ಪೂಜೆ ಮಾಡೋದ್ರಿಂದ ಮನೇಲಿ ಒಂದು ಪಾಸಿಟಿವ್ ವೈಬ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಗಂಡ ಹೆಂಡತಿ ದಿನ ಜಗಳ ಮಾಡ್ತಿದ್ರೆ ಅಥವಾ ಯಾವುದೇ ಥರ ನೀವು ಅಂದ್ಕೊಂಡಿದ್ದ ಕೆಲಸ ನಿಮ್ಗೆ ಆಗ್ತಾ ಇಲ್ಲ ಅಂದರೆ ಈ ಥರ ಒಂದು ಟ್ರೈ ಮಾಡಿ. ನೀವು ದಕ್ಷಿಣೆಗೆ ಈ ವಾರ ಏನಿಟ್ಟಿರ್ತೀವಿ ಅದು ಮುಂದಿನ ವಾರ ಅದು 2ರಷ್ಟು ಇಡಬೇಕಾಗತ್ತೆ. ಇದಕ್ಕೆ ಹಾಗೆ ಒಂದು ಕಮಲಾಕ್ಷಿ ಬೀಜನ ಹೈಡ್ ಮಾಡಿ ಇಡ್ತಾ ಇದ್ದೀನಿ. ಏಕೆಂದರೆ ಆ ಥರ ಮಾಡಿ ನೋಡಿ, ಏಕೆಂದರೆ ಏನು ಯಾಕೆ ಅಂತ ಹೇಳ್ಬಾರ್ದು, ನಿಮಗೆ ಗೊತ್ತಾಗತ್ತೆ ಅದು ಏನಕ್ಕೆ ಅಂತ. ಅದನ್ನು ದುಡ್ಡಲ್ಲಿ ಮುಚ್ಚಿ ಇಡಬೇಕಾಗತ್ತೆ ಅದು ದಕ್ಷಿಣೆಗೆ. ಈಗ ಆ ಬಾಳೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಪ್ರಸಾದ ರೆಡಿ ಆಗುತ್ತೆ. ಈ ದೀಪಾರಾಧನೆ ಮಾಡೋದ್ರಿಂದ ಬರೀ ದುಡ್ಡಿ ಕಾಸಿನ ಪ್ರಾಬ್ಲಮ್ ಮಾತ್ರ ಸಾಲ್ವ್ ಆಗಲ್ಲ. ಮಕ್ಕಳು ಓದ್ತಾ ಇಲ್ಲ, ಮಕ್ಕಳಿಗೆ ಮನಸ್ಸು ಡಿಸ್ಟರ್ಬ್ ಆಗ್ತಿದೆ ಅಂತ ಅಂದರೆ, ಅಥವಾ ನಿಮ್ಮ ಗಂಡ ಹೆಂಡತಿ ಮಧ್ಯೆ ಏನೋ ಸಮಸ್ಯೆ ಬರ್ತಿದೆ, ಅತ್ತೆ ಮಾವರ ಸಮಸ್ಯೆ ಬರ್ತಿದೆ, ಏನೇ ನಿಮ್ಮ ಕಷ್ಟಗಳಿದ್ರು ಈ ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಆದರೆ ದೇವರು ನನಗೆ ಪ್ರತಿಯೊಂದನ್ನು ಕೊಟ್ಟಿದ್ದಾನೆ. ನಾನು ಯಾವುದೇ ಥರ ಕೋರಿಕೆ ದೇವ್ರ ಮುಂದೆ ಇಡ್ತಾ ಇಲ್ಲ. ನನ್ನ ಕೋರಿಕೆ ಇಷ್ಟೇ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ ಸಂಸಾರ ಚೆನ್ನಾಗಿರಬೇಕು ಅಂತ ಅಷ್ಟೇ. ನೀವು ಕೂಡ ಇದನ್ನೇ ಕೇಳ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ಹೆಣ್ಣು ಕೂಡ ಫಸ್ಟು ತನಗಾಗಿ ಅಂತ ಏನೂ ಕೇಳ್ಕೊಳ್ಳಲ್ಲ. ಆ ಹೆಣ್ಣು ಕೇಳ್ಕೊಳ್ಳೋದು ನನ್ನ ಗಂಡ, ನನ್ನ ಮನೆ, ನನ್ನ ಸಂಸಾರ ಚೆನ್ನಾಗಿರಲಿ ಅಂತ, ಹಾಗೆ ಒಂದು ದೀರ್ಘ ಮುತ್ತೈದೆಯಾಗಿರಲಿ ಅಂತ ಕೇಳ್ಕೊತೀವಿ ಅಷ್ಟೇ ಅಲ್ವಾ. ಹಾಗೆ ಈಗ ಲಕ್ಷ್ಮಿಗೆ ಇಷ್ಟವಾಗಿರೋ ಕಲ್ಸಕ್ಕರೆ, ಗೋಡಂಬಿ, ಬಾದಾಮಿ, ಸ್ವಲ್ಪ ದ್ರಾಕ್ಷಿ ಇಷ್ಟನ್ನು ನಾನು ಪ್ರಸಾದವಾಗಿ ಕೂಡ ಅದನ್ನು ಕೂಡ ಇಡ್ತಾ ಇದ್ದೀನಿ.
ಇದನ್ನೆಲ್ಲ ಇಡಲೇಬೇಕು ಅಂತ ಏನಿಲ್ಲ, ನೀವು ಪ್ರಸಾದ ಮಾಡಿಟ್ರೆ ಸಾಕಾಗತ್ತೆ. ಆದರೆ ಕಲ್ಸಕ್ಕರೆ ಮಾತ್ರ ನೀವು ಇಡೋದನ್ನ ಮರಿಬೇಡಿ. ಏಕೆಂದರೆ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರೋದು ಕಲ್ಸಕ್ಕರೆ. ಅದು ಕೆಂಪು ಕಲ್ಸಕ್ಕರೆ ತುಂಬ ಲಕ್ಷ್ಮಿಗೆ ಇಷ್ಟವಾಗಿರೋ ಕಲ್ಸಕ್ಕರೆ ಆಗಿರುತ್ತೆ. ಈಗ ದೀಪಾರಾಧನೆ ಮಾಡೋಣ. ಆಲ್ಮೋಸ್ಟ್ ಟೈಮ್ ಬಂದು ಒಂದು 4, 4:15 ಆಗಿತ್ತು. ಈಗ ದೀಪಾರಾಧನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ದೀಪ ಹಚ್ಬೇಕಾದ್ರೆ ಫಸ್ಟು ನೀವು ಮನೆ ದೇವ್ರನ್ನ ಸಂಕಲ್ಪ ಮಾಡ್ಕೊಂಡು ಹಚ್ಬೇಕಾಗತ್ತೆ. ಅನಂತರ ನಾವು ದೀಪಾರಾಧನೆನ ಹಚ್ಚಬೇಕು. ದೀಪನ ಯಾವುದೇ ಥರ ನಾವು ಬೆಂಕಿ ಕಡ್ಡಿಲಿ ಹಚ್ಚಬಾರ್ದು ಅಂತ ಹೇಳ್ತಾರೆ. ನಾವು ಊದ್ಗಡ್ಡಿ ಏನಿರುತ್ತೆ ಊದ್ಗಡ್ಡಿಲೇ ಅದನ್ನು ದೀಪಾರಾಧನೆ ಮಾಡಬೇಕಾಗತ್ತೆ. ದೀಪ ಹಚ್ಚಬೇಕಾದ್ರೆ ಈ ಸ್ತೋತ್ರ ಹೇಳ್ಕೋಬೇಕಾಗತ್ತೆ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಂ, ದೀಪೋ ಹರತು ಮೇ ಪಾಪಂ, ದೀಪಂ ಜ್ಯೋತಿರ್ ನಮೋಸ್ತುತೆ. ಈ ಸ್ತೋತ್ರ ಹೇಳ್ಕೊಂಡಾದ್ಮೇಲೆ ನಾವು ದೀಪಕ್ಕೂ ಕೂಡ ಆರಾಧನೆ ಮಾಡಬೇಕಾಗತ್ತೆ. ಸ್ವಲ್ಪ ಅರ್ಶಿನ ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆನ ಹಾಕೊಂಡು ಫಸ್ಟು ನಾವು ದೀಪಗೆ ಆರಾಧನೆ ಮಾಡಿಕೊಂಡು ಸ್ವಲ್ಪ ಹೂವಿಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ. ಆನಂತರ ನಾವು ದೇವ್ರಿಗೆ ಪೂಜೆ ಮಾಡಬೇಕಾಗತ್ತೆ. ಹಾಗೆ ಮಾಂಗಲ್ಯಗೂ ಕೂಡ ಅರ್ಶಿನ ಕುಂಕುಮ ಇಟ್ಕೋಬೇಕು. ಈಗ ಪೂಜೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಫಸ್ಟು ನಾವು ಆರಾಧನೆ ಮಾಡ್ಬೇಕಾದ್ರೆ ಮನೆ ದೇವ್ರನ್ನ ಆರಾಧನೆ ಮಾಡಿಕೊಂಡು ಆನಂತರ ನಾವು ದೀಪಾರಾಧನೆ ಮಾಡಬೇಕಾಗತ್ತೆ. ಪೂಜೆ ಮಾಡ್ಬೇಕಾದ್ರೆ ನಿಮ್ಮ ಬೇಡಿಕೆಗಳೇನಿರುತ್ತೋ ಎಲ್ಲ ದೇವ್ರ ಮುಂದೆ ಕೇಳ್ಕೊಳ್ಳಿ. ಆದಷ್ಟು ಪೂಜೆಗೆ ಕೆಂಪು ಹೂವು ಹಾಗೆ ಮಲ್ಲಿಗೆ ಹೂವನ್ನ ಯೂಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೇದಾಗತ್ತೆ. ಧೂಪದಿಂದ ಕೂಡ ಆರಾಧನೆ ಮಾಡಬೇಕಾಗತ್ತೆ. ಧೂಪನ ಹಚ್ಚಿ ದೇವ್ರಿಗೆ ಬೆಳಗಿ ಅನಂತರ ನಾವು ಕಾಯಿ ಎಲ್ಲ ಹೊಡಿಬೇಕಾಗತ್ತೆ. ಈ ದೀಪಾರಾಧನೆ ಒಂದು ಹಬ್ಬದ ರೀತಿಲಿ ಆಚರಣೆ ಮಾಡ್ತಾರೆ ಕೆಲವರು, ನಾವು ಸಿಂಪಲ್ ಆಗಿ ಮಾಡ್ಕೋಬೋದು. ಇದೇ ಥರನೇ ಮಾಡಬೇಕು ಅದೇ ಥರನೇ ಮಾಡಬೇಕು ಅನ್ನೋದು ಏನಿಲ್ಲ. ಅದೇ ಇದಕ್ಕೆ ಮುಖ್ಯವಾಗಿರೋದು ಶ್ರದ್ಧೆ ಹಾಗೆ ಮಡಿಯಿಂದ ಮಾಡಬೇಕಾಗತ್ತೆ. ಈ ಪೂಜೆ ಆದಮೇಲೆಲ್ಲ ಉಪ್ಪನ್ನ ಏನು ಮಾಡಬೇಕು ಅಂತ ಕೇಳೋರಿಗೆ ಉತ್ತರ, ಈ ಪೂಜೆ ಆದ ಬೆಳಗಿಗೆ ನಾವು ಸ್ನಾನ ಎಲ್ಲ ಮುಗಿಸಿ ಫಸ್ಟು ಮನೇಲಿ ಪೂಜೆ ಮಾಡಿ ಅನಂತರ ನಾವು ಉಪ್ಪನ್ನ ತೆಗಿಬೇಕಾಗತ್ತೆ. ಆ ಉಪ್ಪನ್ನ ತೆಗ್ದಾದ್ಮೇಲೆ ಅದನ್ನು ಕರಗಿಸಿ ಸಿಂಕ್ ಒಳಗಡೆ ಹಾಕ್ಬಿಡಿ. ಇಲ್ಲ ಅಂದರೆ ಯಾವುದೇ ಥರ ಯಾರೂ ತುಳಿದಿಲ್ದಿದ್ದ ಜಾಗಕ್ಕೆ ತಗೊಂಡೋಗಿ ಹಾಕಬೇಕು. ಯಾವುದೇ ಥರ ನೀವು ಗಿಡಗಳಿಗೆ ಹಾಕೋಕೆ ಹೋಗ್ಬಿಡಿ, ಏಕೆಂದರೆ ನಮ್ಮಲ್ಲಿ ಮನೇಲಿರೋ ನೆಗೆಟಿವಿಟಿನ ಅದೆಲ್ಲ ಹೇಳ್ಕೊಂಡಿರುತ್ತೆ. ಸೊ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ಎಲ್ಲ ಬಾಡೋಗ್ಬಿಡುತ್ತೆ. ನೀವು ಯಾರಾದರೂ ಓಡಾಡ್ದಿಲ್ದಿದ್ದ ಜಾಗದಲ್ಲಿ ಹಾಗೆ ತುಳಿದಿಲ್ದ ಜಾಗದಲ್ಲಿ ನೀವು ಹಾಕಿದ್ರೆ ತುಂಬ ಒಳ್ಳೆಯದು. ಇನ್ನೂ ತುಂಬ ಶ್ರೇಷ್ಠವಾಗಿರೋದು ಅಂದರೆ ಹರಿಯೋ ನದಿ ಏನಿರುತ್ತೆ ನೀರಿಗೆ, ಅದಕ್ಕೆ ಹಾಕ್ಬಿಟ್ರೆ ತುಂಬ ಒಳ್ಳೆಯದಾಗತ್ತೆ. ಆದರೆ ವಿಸರ್ಜನೆ ಮಾಡೋವರೆಗೂ ಯಾವುದೇ ಥರ ನೀವು ಮಾಂಸಾಹಾರ ಸೇವನೆ ಮಾಡಕೂಡ್ದು. ಈಗ ಕಡೆಯಲ್ಲಿ ನಾವು ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಮಹಾಮಂಗಳಾರತಿ ಎಲ್ಲ ಮಾಡಿದಾದ್ಮೇಲೆ ಪೂಜೆ ಅಂತ್ಯವಾಗುತ್ತೆ. ಈ ಪೂಜೆ ಮಾಡಾದ್ಮೇಲೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಮನೇಲೆಲ್ಲ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ. ಒಂದು ಹೆಣ್ಣು ದೀರ್ಘ ಸುಮಂಗಲಿಯಾಗಿರಬೇಕು, ಮನೆ ಸಮೃದ್ಧಿಯಾಗಿರಬೇಕು, ಹಣಕಾಸಿನ ಪ್ರಾಬ್ಲಮ್ ಯಾವುದೇ ಥರ ಬರಬಾರ್ದು, ಗಂಡ ಹೆಂಡತಿ ಮಧ್ಯೆ ಎಲ್ಲ ಚೆನ್ನಾಗಿರಬೇಕು ಅನ್ನೋದಾದರೆ ಈ ಪೂಜೆನ ನೀವು ಮಾಡಲೇಬೇಕಾಗತ್ತೆ. ತುಂಬ ಒಳ್ಳೆಯದಾಗತ್ತೆ. ದೇವ್ರು ಮನುಷ್ಯರು ಮೋಸ ಮಾಡ್ಬೋದು, ಆದರೆ ದೇವರು ಯಾವುದೇ ಥರ ನಮಗೆ ಮೋಸ ಮಾಡೋದಿಲ್ಲ. ನಾವು ಯಾವ ಥರ ಪೂಜೆ ಮಾಡ್ತೀವಿ ಅದನ್ನು ನಮ್ಗೆ ಖಂಡಿತವಾಗಿ ಒಂದು ಒಳ್ಳೆಯ ಫಲನ ನಾವು ದೇವ್ರು ಕೊಟ್ಟೇ ಕೊಡ್ತಾರೆ. ನೀವು ಇದು ಹಚ್ಚೋದ್ರಿಂದ ಖಂಡಿತವಾಗೂ ನಿಮಗೆ 100 ಅಲ್ಲ 1001% ನಿಮ್ಗೆ ಒಳ್ಳೇದಾಗೇ ಆಗತ್ತೆ. ಅದಕ್ಕೆ ನಾವೇ ಒಂದು ಒಳ್ಳೆ ಎಕ್ಸಾಂಪಲ್. ನನಗೆ ಯಾವುದೇ ಥರ ದೇವರು ನನಗೆ ಕಮ್ಮಿ ಮಾಡಿಲ್ಲ. ಒಳ್ಳೆ ಸುಖ ಸಂಸಾರ, ಒಳ್ಳೆ ಮನೆ, ಒಳ್ಳೆ ಸಮೃದ್ಧಿಯಾಗಿರೋ ಸಂಸಾರ ನನ್ನಲ್ಲಿದೆ. ಇದಕ್ಕೆಲ್ಲ ಆಶೀರ್ವಾದ ಆ ಲಕ್ಷ್ಮೀ ತಾಯಿಯೇ. ನಾವು ಶ್ರದ್ಧೆಯಿಂದ ಮಾಡಿದ್ರೆ ಆ ದೇವರು ನಮಗೆ ಎರಡರಷ್ಟು ನಮಗೆ ಸುಖ ಸಂಸಾರ, ಸಮೃದ್ಧಿ ಜೀವನ ನಮಗೆ ವಾಪಸ್ ಕೊಡ್ತಾರೆ.
ನೀವು ಖಂಡಿತವಾಗಿ ಮಾಡಿ, ನಿಮ್ಗೆ ಒಳ್ಳೆ ಜೀವನಕ್ಕೆ ದಾರಿ ಆಗತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ನೀವು 3 ವಾರ ಮಾಡಲೇಬೇಕಾಗತ್ತೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಅಂತೂ ನಿಮ್ಗೆ ಒಳ್ಳೆ ಒಂದು ಸೂಪರ್ ವೈಬ್ ಆಗುತ್ತೆ. ಕೆಲವರು ಅಮೃತ ಗಳಿಗೆಲ್ಲೂ ಮಾಡ್ತಾರೆ ಪೂಜೆ, ಓಕೆ ಮಾಡ್ಬೋದು. ನೀವು 3 ಗಂಟೆಯಿಂದ 5 ಗಂಟೆ ಮಾರ್ನಿಂಗ್, ಅಲ್ಲಿ ಮಾರ್ನಿಂಗ್ ನೀವು ಪೂಜೆ ಮಾಡೋದ್ರಿಂದ ಬೆಸ್ಟ್ ಬೆಸ್ಟ್ ಪೂಜೆ ಟೈಮ್ ಅದು. ಕೆಲವರು ಇನ್ ಕೇಸ್ ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಬೆಳಗ್ಗೆ ಹೇಳೋಕ್ಕಾಗ್ತಾಯಿಲ್ಲ ಮನೆ ಆ ಥರ ಈ ಥರ ಅಂತ ಅಂದರೆ ನೀವು ಸಾಯಂಕಾಲ 5:30ರಿಂದ 6:30 ಒಳಗಡೆ ನೀವು ಪೂಜೆ ಮಾಡಬೇಕಾಗತ್ತೆ. ಇದೆಲ್ಲ ಆದಮೇಲೆ ನೀವು ಸುಮ್ಮನೆ ಆಗೋದಲ್ಲ, ಪೂಜೆ ಆಯಿತು ಅಂತ ಮನೆಗೆಲ್ಲ ಧೂಪ ಹಾಕಬೇಕಾಗತ್ತೆ. ಧೂಪ ಹಾಕೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಅದು ದೂರ ಆಗುತ್ತೆ. ಈ ಪೂಜೆ ಪ್ರಯುಕ್ತ ಅಂತಲೇ ಅಲ್ಲ, ಪ್ರತಿ ಶುಕ್ರವಾರ ಈ ಆಷಾಢದಲ್ಲಿ ನಾವು ಧೂಪ ಹಾಕೋದ್ರಿಂದ ಮನೆಗೆ ಒಳ್ಳೇದಾಗತ್ತೆ, ದೃಷ್ಟಿದೋಷ ಕಮ್ಮಿ ಆಗುತ್ತೆ. ಮನೇಲಿ ಯಾರಿಗಾದ್ರೂ ಹುಷಾರಿಲ್ಲ, ಏನಾದ್ರು ಪ್ರಾಬ್ಲಮ್ ಆಗ್ತಿದೆ, ನೀವು ಅಂದ್ಕೊಂಡಿರೋ ಕೆಲಸ ಆಗ್ತಾಯಿಲ್ಲ, ಈ ಥರ ಎಲ್ಲ ಇದ್ದರೆ ಮನೇಲಿ ಧೂಪ ಪ್ರತಿ ಶುಕ್ರವಾರ ಹಾಕಬೇಕಾಗತ್ತೆ. ಈಗ ಹಾಕೋದ್ರಿಂದ ಮನೆಗೂ ಕೂಡ ತುಂಬ ಒಳ್ಳೇದಾಗತ್ತೆ. ನಾನು ನನಗೆ ಗೊತ್ತಿರೋ ಥರ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದೀನಿ. ನಿಮಗೇನಾದರೂ ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಾದರೂ ದೀಪಾರಾಧನೆ ಮಾಡಬೇಕು ಅನ್ನೋರಿದ್ದರೆ ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ. ಈ ಥರ ನೀವು ಮಾಡ್ಕೊ. ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ, 20 ವಿಡಿಯೋ ಮಾಡೋದಕ್ಕಿಂತ ಇದು ಒಂದೇ ವಿಡಿಯೋದಲ್ಲಿ ನಾನು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.